ನಿಮ್ಮ ಹೆಸರು, ನಿಮ್ಮ ಫ್ಯಾಮಿಲಿ?
ನಮ್ಮ ಹೆಸರು ಸಣ್ಣಂಜಪ್ಪ, ತೇರ್ ಕಟ್ಟು ಸಣ್ಣಂಜಪ್ಪ. ಹಾಂ, ಫ್ಯಾಮಿಲಿ ಇದು. ನಾನು ಅದೇ 75-80 ವರ್ಷದಿಂದ ಸರ್ವಿಸ್ದಾರ. ನನಗೆ 90 ಆಗೋಗಿದೆ. ನಾಲ್ಕು ಜನ ಸ್ವಾಮಿಯರು ನೋಡಿದ್ದೀನಿ.
ಎಷ್ಟು ವರ್ಷದಿಂದ ತೇರು ನಡೀತದೆ?
ಇದು ನಾವು ಅಜ್ಮುದ್ರ ಕಾಲ ಅಂತಾರೆ, ಲೆಕ್ಕ ಹಾಕ್ರಿ, ಖುಷಿ ಆಯ್ತಾ? ನಮ್ಮ ಅಪ್ಪ, ನಮ್ಮ ಅಯ್ಯ, ನಮ್ಮ ತಾತ ಎಲ್ಲರೂ ಕಟ್ಟಿ ನಾವು ಒಬ್ಬರು ತೆಪ್ಪ ಒಬ್ಬರು ತೆಪ್ಪ ಸ್ಟೆಪ್ ಸ್ಟೆಪ್ ಬಂದು ನಾನು ಕಟ್ತಾ ಇರೋದು. ಅವ್ರ ಕಾಲ ಆದರು, ಇನ್ನೊಬ್ರ ಕಾಲ ಆದರು, ನನ್ನ ಬಿಟ್ಟರು, ನಾನು ಕಾಲ ಆಗಕ್ಕೆ ಬಂದಿದ್ದೀನಿ. ನನಗೂ 90 ವರ್ಷ, ಮಕ್ಕಳು ಕಟ್ಟಕ್ಕೆ ಬರ್ತಾವ್ರೆ ನೋಡಿ ಹಿಂಗೆ.
ಊರಿನ ಜಾತ್ರೆ.
ಊರಿನ ಜಾತ್ರೆ. ಇಲ್ಲಿ ನಾಲ್ಕು ಜನ ಸ್ವಾಮಿಯವರು ನಮಗೆ ಆದೇಶ ಕೊಡ್ತಾರೆ ಚೆನ್ನಾಗಿ.
ಎಷ್ಟು ಸ್ವಾಮೀಜಿಗಳನ್ನ ನೋಡಿರ ಇಲ್ಲಿ?
ನಾಲ್ಕು.
ಯಾರ್ಯಾರು?
ನೇಮ್ ಸಾಗರು, ಆಮೇಲೆ ಮುದುಕ ಸ್ವಾಮಿಯವರು, ಆಮೇಲೆ ಈ ಕಾಲವಾದವರು ಕ್ಯಾರಕೀರ್ತಿ, ಇವರು. ನಾಲ್ಕು ಜನ. ನಾನೇ ಓಸಿ ಈ ಕಾಲದವನಲ್ಲ. ಅಯ್ಯೋ, ನೀವು ಈ ಆಹಾರನೆಲ್ಲ ತಿಂದಿದ್ರು ಸತ್ತೋಗ್ಬಿಡುವೆ. ನಾನು ತಿನ್ನಕ್ಕಲ್ಲ ಆಹಾರ.
ಹ್ಞೂ ಹ್ಞೂ
ಇಟಗತ್ತ ಕೊಳ್ಳಿ ಇರೋದು ಯಾಕೆ ಸಣ್ಣ ಹಿಂಗೆ ಅಂತಾರೆ. ಆ ಸ್ವಾಮಿಯವರು ಭುಜ ತೊಟ್ಬಿಟ್ರು ನೆನ್ನೆ ಕರ್ಕೊಂಡೋಗಿ.
ಹ್ಞೂ ಹ್ಞೂ
ಚೆನ್ನಾಗಿರು, ಬಟ್ಟೆ ಕೊಟ್ಟರು, ದುಡ್ಡು, ನೀನು ಚೆನ್ನಾಗಿರ್ಬೇಕು, ನಾನಿದ್ದೀನಿ, ನೀನೇನು ಹೆದರ್ಬೇಡ. ಆ ಸ್ವಾಮಿಯಾರು ನೋಡ್ಕೊಂಡಂಗೆ ನಾನು ನೋಡ್ಕೊತೀನಿ. ಇಲ್ಲಿ ಬಂದು ನನಗೆ ಹೇಳಿದ್ರು, ಭಾಳ ಚೆನ್ನಾಗಿ ಮಾಡಿಸಿದ್ದೀಯ ತೇರು.
ಅದು ಮರದಿಂದ ಅಲ್ಲ, ಮರದಿಂದ ಮಾಡಿದ ಮರ.
ಎಲ್ಲ ಮರ, ತೆಂಗಿನ ಮರ. ನಮ್ಮ ತಾತ, ನಾನು, ನಮ್ಮ ತಾತ, ಮುತ್ತಾತ, ನಮ್ಮ ಅಜ್ಜ, ಮುತ್ತಾತ ಕಾಲದಿಂದಲೂ ಇದು ಪರಿ ಪರಿ ಅಂತ ಬಂದಿರೋದು.